ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಹಿರೇಸಾವಿ ಹೋಬಳಿ ಮುದಿಬೆಟ್ಟ ಕಾವಲು ಗ್ರಾಮದಲ್ಲಿ ಸರ್ವೆ ಸಂಖ್ಯೆ 118ರಲ್ಲಿ ಸುಮಾರು 24 ಎಕರೆ 25 ಗುಂಟೆ ಸರ್ಕಾರಿ ಜಾಗವಿದೆ. 1984-85ರಲ್ಲಿ ಈ ಜಾಗವನ್ನು ಸುತ್ತಮುತ್ತಲಿನ ಗ್ರಾಮಗಳ ರೈತರ ಹೆಸರಿನಲ್ಲಿ ಒಟ್ಟುಗೂಡಿಸಿ ಮಂಜೂರು ಮಾಡಲಾಗಿದೆ. ಈ ಭಾಗದಲ್ಲಿ 9 ಎಕರೆ 25 ಗುಂಟೆ ಸರ್ಕಾರಿ ಜಾಗವೆಂದು ಗುರುತಿಸಲಾಗಿತ್ತು. ಕೃಷ್ಣೇಗೌಡ ಬಿನ್ ಕೃಷ್ಣ ರಾಜೇಗೌಡ ಅವರಿಗೆ 2 ಎಕರೆ 20 ಗುಂಟೆ ಮಂಜೂರಾಯಿತು. ಇಲ್ಲಿಯಂತೆ ಒಟ್ಟು 6 ಬ್ಲಾಕ್ಗಳನ್ನು ವಿಂಗಡಿಸಲಾಗಿದ್ದು, 5 ಬ್ಲಾಕ್ಗಳನ್ನು ಕೆಲವು ರೈತರು 2023-24ರಲ್ಲಿ ದುರಸ್ತಿ ಮಾಡಿಸಿಕೊಂಡು ಕಾರ್ಖಾನೆ ಎಂದು ಪಹಣಿಯಲ್ಲಿ ದಾಖಲಿಸಿ ಬೇರೆಯವರಿಗೆ ಮಾರಾಟ ಮಾಡಿರುವುದಾಗಿ ತಿಳಿದು ಬಂದಿದೆ. ಸರ್ಕಾರಿ ಜಾಗವನ್ನ ದುರಸ್ತಿ ಮಾಡುವುದು ಮತ್ತು ಕಾರ್ಖಾನೆಗಳಿಗೆ ಅವಕಾಶ ನೀಡುವುದು ವಿದ್ಯಮಾನವೇ ವಿರೋಧಾಭಾಸಮಯವಾಗಿದೆ. ಈ ಜಾಗವನ್ನ ಕೈಬಿಡಲು ಕೆಲವು ಬಡ ರೈತರು ಸಾಹಸ ಪಡುತ್ತಿರುವಂತೆಯೂ ಇದಕ್ಕೆ ಪಟ್ಟಭದ್ರ ಹಿತಾಸಕ್ತಿಗಳು ಹಾಗೂ ಅಧಿಕಾರಿಗಳ ಬೆಂಬಲವಿದೆ ಎಂಬ ಅನುಮಾನ ಉಂಟಾಗಿದೆ. ಪೌತಿ ಖಾತೆ ಮಾಡಿಕೊಡಲು ವಿಳಂಬ ಮಾಡುತ್ತಿರುವುದು ಈ ಶಂಕೆಗೆ ಕಾರಣವಾಗಿದೆ. ಕೃಷ್ಣೇಗೌಡರ ಕುಟುಂಬದ ಸಮಸ್ಯೆ ಮಂಜೂರಾದ 2 ಎಕರೆ 20 ಗುಂಟೆ ಜಮೀನು ಕೃಷ್ಣೇಗೌಡ ಬಿನ್ ಕೃಷ್ಣ ರಾಜೇಗೌಡ ಅವರ ಹೆಸರಿನಲ್ಲಿ ದಾಖಲಿಸಿತ್ತು. ಅವರ ನಿಧನದ ನಂತರ ಅವರ ಹೆಂಡತಿಯಾದ ಗಂಗಮ್ಮ ಕೋ ಕೃಷ್ಣೇಗೌಡ ಅವರ ಹೆಸರಿನಲ್ಲಿ ಪೌತಿ ಮಾಡಲಾಯಿತು. ಗಂಗಮ್ಮ ತೀರಿಕೊಂಡ ಬಳಿಕ ಅವರ ಮಕ್ಕಳು ಚಂದ್ರಶೇಖರ್ ಮತ್ತು ಅವರ ತಂಗಿಯವರು ಪೌತಿ ಖಾತಿ ಮಾಡಿಕೊಳ್ಳಲು ಅರ್ಜಿ ಸಲ್ಲಿಸಿದ್ದಾರೆ. ಆದರೆ ಗ್ರಾಮ ಲೆಕ್ಕಿಗರು, ವೃತ್ತ ನಿರೀಕ್ಷಕರು, ತಹಶೀಲ್ದಾರ್ ಹಾಗೂ ಉಪವಿಭಾಗಾಧಿಕಾರಿಗಳು ಪೌತಿ ಪ್ರಕ್ರಿಯೆಯಲ್ಲಿ ವಿಳಂಬ ಮಾಡುತ್ತಿರುವುದು ಗಮನಕ್ಕೆ ಬಂದಿದೆ. ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿ ಮಾನ್ಯ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಮತ್ತು ಹಾಸನ ಜಿಲ್ಲಾಧಿಕಾರಿಗಳು ಪೌತಿ ಪ್ರಕ್ರಿಯೆ ಹಾಗೂ ಜಾಗದ ದುರಸ್ತಿಗೆ ಸಂಬಂಧಿಸಿದಂತೆ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಅಂಗವಿಕಲನಾದ ರೈತನಿಗೆ ನ್ಯಾಯ ದೊರಕಿಸಲು ಸರ್ಕಾರ ಸೂಕ್ತ ಕ್ರಮ ತೆಗೆದುಕೊಳ್ಳುವಂತೆ ಈ ಹಿಂದಿನ ಅಧಿಕಾರಿಗಳಿಗೆ ಮನವಿ ಮಾಡಲಾಗಿದೆ. ಜಮೀನಿನ ವಿವಾದ, ಸರ್ಕಾರಿ ಜಾಗದ ದುರ್ಬಳಕೆ ಮತ್ತು ಪೌತಿ ಪ್ರಕ್ರಿಯೆ ವಿಳಂಬದ ಬಗ್ಗೆ ಸರಿಯಾದ ತನಿಖೆ ಮಾಡಿ ಬಡ ರೈತರಿಗೆ ನ್ಯಾಯ ದೊರಕಿಸಲು ಕ್ರಮ ಕೈಗೊಳ್ಳಬೇಕೆಂಬುದಾಗಿ ಈ ವಿಷಯವನ್ನ ಈ ವಾಹಿನಿಯ ಮೂಲಕ ಸರ್ಕಾರದ ಗಮನಕ್ಕೆ ತಂದಿದ್ದಾರೆ.
ಬಂಧುಗಳೇ, ನಮಸ್ಕಾರ. ನನ್ನ ಹೆಸರು ಅಡಗೂರು ಶ್ರೀನಿವಾಸ್ ಅಂತ. ಭರವಸೆ ಬೆಳಕು ಚಾರಿಟಬಲ್ ಟ್ರಸ್ಟ್, ಚನ್ನರಾಯಪಟ್ಟಣ ತಾಲೂಕು. ಭರವಸೆ ಬೆಳಕು ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷನಾಗಿ ನಾನು ಕಾರ್ಯ ರೂಪಿಸ್ತಾ ಇದ್ದೀನಿ. ಇಂಥ ಸಂದರ್ಭದಲ್ಲಿ ಮುದಿಬೆಟ್ಟ ಕಾವಲು ಗ್ರಾಮದ ಚಂದ್ರಶೇಖರ್ ಅನ್ನೋರು ನಮ್ಮ ವೇದಿಕೆಗೆ ಒಂದು ದೂರು ಕೊಟ್ಟರು. ಆ ದೂರಿನ ಆಧಾರವಾಗಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಈಗ ಅಂತ ಅಂದರೆ, ಚನ್ನರಾಯಪಟ್ಟಣ ತಾಲೂಕು ಹಿರಿಸೇವೆ ಹೋಬಳಿ ಮುದಿಬೆಟ್ಟ ಕಾವಲು ಗ್ರಾಮ, ಸರ್ವೆ ನಂಬರು 118.
ಸರ್ವೆ ನಂಬರ್ 118/5ನೇ ಬ್ಲಾಕಲ್ಲಿ ಕೃಷ್ಣೇಗೌಡ ಬಿನ್ ಉರುಪ್ ಕೃಷ್ಣರಾಜೇಗೌಡ ಅಂದರೆ ಚಂದ್ರಶೇಖರ್ ಅವ್ರ ತಂದೆಯ ಹೆಸರಿಗೆ ಮಂಜೂರಾಗಿದೆ. ಮಂಜೂರಾಗಿ ತದನಂತರ ಕೃಷ್ಣೇಗೌಡರು ಕಾಲಹರಣ ಆದಮೇಲೆ ಅವರ ಕೃಷ್ಣೇಗೌಡರ ಪತ್ನಿ ಅಂದರೆ ಚಂದ್ರಶೇಖರ್ ಅವರ ತಾಯಿ ಹೆಸರಿಗೆ ರಂಗಮ್ಮ ಕೋಂ ಕೃಷ್ಣೇಗೌಡರಿಗೆ ಪೌತಿ ಖಾತೆ ಆಗಿದೆ. ಗಂಗಮ್ಮ ಕೋಂ ಕೃಷ್ಣೇಗೌಡರಿಗೆ ಪೌತಿ ಖಾತೆ ಆಗಿದೆ. ಪೌತಿ ಖಾತೆ ಆಗಿ ಏನು ಸಾಗುವಳಿ ಚೀಟಿ ಕೊಡೋದಕ್ಕಿಂತ ಮುಂಚಿಂದಲೂ ಕೂಡ ಇವರೇ ಉಳುಮೆ ಮಾಡ್ಕೊಂಬತ್ತವ್ರೆ. ಅಂದಿನಿಂದ ಈ ದಿನವರೆಗೂ ಇವರೇ ಉಳುಮೆ ಮಾಡ್ಕೊಂಬತ್ತವ್ರೆ. ಇಂಥ ಸಂದರ್ಭದಲ್ಲಿ ಇವ್ರೇನ್ ಮಾಡ್ತಾರೆ, ಇವ್ರ ತಾಯಿ ಗಂಗಮ್ಮನವರು ಮರಣ ಹೊಂದಿದ ಮೇಲೆ ಪೌತಿ ಖಾತೆ ಮಾಡಕ್ಕೆ ಅಂದ್ರೆ ಕೃಷ್ಣೇಗೌಡ ಕೋಂ ಗಂಗಮ್ಮ ಇವ್ರ ತಂದೆ ತಾಯಿ, ಇವ್ರಿಗೆ ಒಬ್ಬ ಮಗ ಇಬ್ಬರ ಹೆಣ್ಮಕ್ಳಿದ್ದಾರೆ. ಟೋಟಲ್ ಇವ್ರ ಕುಟುಂಬದಸ್ಥರಿಗೆ ವರಲಕ್ಷ್ಮಿ, ಸೌಭಾಗ್ಯ, ಚಂದ್ರಶೇಖರ್ ರವರ ಮೂರು ಜನಕ್ಕೂ ಜಂಟಿ ಖಾತೆ ಮಾಡಕ್ಕೆ ಇವರು ಪೌತಿ ಖಾತೆ ಮಾಡಕ್ಕೆ 7/3/2020ರಲ್ಲಿ ಅರ್ಜಿ ಕೊಟ್ಟಿದ್ದಾರೆ, 24ರಲ್ಲಿ. ಈ ಪೌತಿ ಖಾತೆಗೆ ಅರ್ಜಿ ಕೊಟ್ಟಂತ ಸಂದರ್ಭದಲ್ಲಿ ಗ್ರಾಮ ಆಡಳಿತ ಅಧಿಕಾರಿ, ರಾಜಸ್ವ ನಿರೀಕ್ಷಕ, DT deputy tahsildar ರವರುಗಳು ಕಾನೂನಾತ್ಮಕವಾಗಿ 21 ನೋಡ್ತಿದ್ದಾರೆ ಬಂಧುಗಳೇ. ನೋಡಿ, 21 ಇಲ್ಲಿದೆ ಅರ್ಜಿ, ಈ ರೀತಿ ಇದೆ. ಈ ರೀತಿ ಇದ್ಮೇಲೆ ಏನ್ ಮಾಡ್ತಾರೆ ತಹಸೀಲ್ದಾರರು ಅಂದ್ರೆ ಡೆಪ್ಟಿ ತಹಸೀಲ್ದಾರರು VARI ಎಲ್ಲವ 21 ಹೊಡೆದ ಮೇಲೆ ಕಾನೂನಾತ್ಮಕವಾಗಿ ಇವ್ರ ಹೆಸರಿಗೆ ಜಂಟಿ ಖಾತೆ ಪಾವತಿ ಖಾತೆ ಮಾಡ್ಕೊಡ್ಬೇಕು ಜಂಟಿ ಖಾತೆ ಹೆಸರಲ್ಲಿ. ಅದನ್ನ ಬಿಟ್ಟರು ಯಾರೋ ಮೂರನೇ ವ್ಯಕ್ತಿ ಅಂದ್ರೆ ಇವರ ಕುಟುಂಬಕ್ಕೆ ಸಲ್ಲದವರು ಮೂರನೇ ವ್ಯಕ್ತಿ ತಕರಾರು ಕೊಟ್ಟರು ಅಂತ ಅಂದ್ಬಿಟ್ಟು ಕಾನೂನಾತ್ಮಕವಾಗಿ ಮಾಡಬೇಕಾಗಿರ್ತಕ್ಕಂಥ ಪಾವತಿ ಖಾತೆನ ವಿಳಂಬ ಮಾಡಿ ಕೋರ್ಟು ಅಂತ ಕೋರ್ಟ್ ನಡೆಸಿ ಇವ್ರಿಗೆ ಪೌತಿ ಖಾತೆ ಮಾಡೋದನ್ನ ಹಿಂದೆ ಇದ್ದಂತ ಮಹಾನುಭಾವ ತಹಸೀಲ್ದಾರ್ ಗೋವಿಂದರಾಜ್ ಅವರು ಖಾತೆ ಮಾಡೋದನ್ನ ತಿರಸ್ಕಾರ ಮಾಡಿದ್ದಾರೆ. ನೋಡಿ, ಆ ತಿರಸ್ಕಾರ ಮಾಡಿರ್ತಕ್ಕಂಥ ಕಾಪಿ ಇದು.
ಏನು ಹಿರಿಸೇವೆ ಹೋಬಳಿ ಮುದಿಬೆಟ್ಟ ಕಾವಲು ಗ್ರಾಮ ಸರ್ವೆ ನಂಬರ್ 118ರಲ್ಲಿ 2 ಎಕರೆ 20 ಗುಂಟೆ ಜಮೀನಿನ ಖಾತೆ ಬದಲಾವಣೆ ಅರ್ಜಿಯನ್ನು ತಿರಸ್ಕರಿಸಿ ಆದೇಶಿಸಿದೆ ಅಂತ ಆದೇಶ ಮಾಡಿದರೋ ತಹಸೀಲ್ದಾರರು, ಇದು ಕಾನೂನು ಬಾಹಿರವಾಗಿರುತ್ತದೆ. ಮಾನ್ಯ ತಹಸೀಲ್ದಾರ್ ಅವರು ಯೋಚನೆ ಮಾಡಬೇಕು. ಒಂದು ಕುಟುಂಬಕ್ಕೆ ಸರ್ಕಾರ ಸಾಗುವಳಿ ಚೀಟಿ ಕೊಟ್ಟು ಅಂದಿನಿಂದ ಈ ದಿನವರೆಗೆ ಪಿತ್ರಾಯಿತ ಆಸ್ತಿನ ಅವ್ರ ಹೆಸರು ಖಾತೆ ಮಾಡ್ದಲೇ ವಿಳಂಬ ಮಾಡ್ತಾರೆ, ಖಾತೆ ಮಾಡಕ್ಕೆ ಭೌತಿಕ ಖಾತೆ ಮಾಡಕ್ಕೆ ವಿಳಂಬ ಮಾಡ್ತಾರೆ ಮತ್ತು ಈ ತರ ಆದೇಶನ ರದ್ದು ಮಾಡ್ತಾರೆ ಅಂತ ಅಂದ್ರೆ ಇದು ಯಾವ ಲೋಕದಲ್ಲಿ ಇದ್ದೀವ್ರಿ ನಾವು? ಆ ಕಾನೂನು ಇವ್ರಿಗೊಂದ್ ಕಾನೂನು, ಬೇರೆಯವ್ರಿಗೊಂದ್ ಕಾನೂನು, ಉಲ್ಲವ್ರಿಗೊಂದ್ ಕಾನೂನು, ಬಲಾಢ್ಯರ್ಗೊಂದ್ ಕಾನೂನು ಇದಾ? ಆ ತಹಸೀಲ್ದಾರರು ಜವಾಬ್ದಾರಿ ಹುದ್ದೆಲಿರೋರು, ಅವರು ಕಾನೂನಾತ್ಮಕವಾಗಿ ಪೌತಿ ಖಾತೆ ಮಾಡ್ಕೊಡ್ಬೇಕು. ಮೂರನೇ ತಕರಾರು ಕೊಡ್ತಾರೆ, ತಕರಾರನ್ನ ತಕರಾರು ಅಂತ ಸ್ವೀಕಾರ ಮಾಡ್ಕೊಂಡ್ ಬೇಕಾದ್ರೆ ಏನೋ ವಿಚಾರಣೆ ಮಾಡ್ಕೊಂಡು ಅದ್ರಲ್ಲಿ ಏನ್ ಲೋಪದೋಷ ಐತೆ ಅನ್ನೋದನ್ನ ಪರಿಶೀಲನೆ ಮಾಡ್ಲಿ, ಬೇಡ ಅಂತ ನಾನು ಹೇಳಲ್ಲ. ಅದನ್ನು ಬಿಟ್ಬಿಟ್ಟು ಪಾವತಿ ಖಾತೆ ಮಾಡೋದನ್ನ ತಿರಸ್ಕಾರ ಮಾಡೋರೆ ಅಂದ್ರೆ ನಗು ಬರುತ್ತಲ್ರಿ. ಇವ್ರು KAS ಓದ್ಕೊಂಡ್ ಬಂದು ಇಲ್ಲಿ ತಹಸೀಲ್ದಾರ್ ಆಗಿ ಸಮಾಜಕ್ಕೆ ಅದ್ ಯಾವ ರೀತಿ ಕೊಡುಗೆ ಕೊಡ್ತಾವ್ರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಒಬ್ರು ವಿಲೇಜ್ ಅಕೌಂಟೆಂಟ್ ಗ್ರಾಮದಲ್ಲಿ ಏನ್ ನಡೀತಾ ಇದೆ ಅಂತ ನೋಡ್ಬೇಕು. ಅವರು RI ಸ್ಥಳ ಮಾಜರ್ ಮಾಡಬೇಕು. 21 ಹೊಡೆಯೋದಕ್ಕಿಂತ ಮುಂಚೆ ಏನ್ ಮಾಡ್ತಿದ್ರು ನೋಡಿ, 21 ಹೊಡೆಯೋದಕ್ಕಿಂತ ಏನ್ ಮಾಡ್ತಿದ್ರು? 21 ಕೊಟ್ಟ ಮೇಲೆ ಮೂರನೇ ವ್ಯಕ್ತಿ ತಕರಾರು ಕೊಟ್ಟ ಅಂತ ಅಂದ್ಬಿಟ್ಟು ಇವ್ರು ಇಲ್ಲೇ ಮಾಡ್ತಾರಲ್ಲ. ಇಡೀ ತಾಲೂಕ್ನಲ್ಲಿ ಈ ತರದ ಪ್ರಕರಣನ 108 ಕೊಡಿಸ್ತೀನಿ. ಇವ್ರೆಲ್ಲಾನು ಹಿಂಗೆ ವಜಾ ಮಾಡ್ತಾರಾ? ತಹಸೀಲ್ದಾರರು ಮಾಡ್ಲಿ, ಮಾಡೋದಾದ್ರೆ ಇದೇ ತರ 108 ಅರ್ಜಿ ಸಿಗ್ತವೆ. ಬಲಾಢ್ಯರಾದ್ರೆ ಏಕಾಪಕ್ಕೂ ಏನೋ ನೋಡಕ್ಕೆಲ್ಲ ಖಾತೆ ಮಾಡ್ಬಿಡ್ತಾರೆ. ಇದೇ ಚನ್ನರಾಯಪಟ್ಟಣ ತಾಲೂಕಲ್ಲಿ ಹಿಂದೆ ಕಳೆದ ಬಾರಿ ಇದ್ದಂತ ಮಹಾನ್ ಭಾವ್ ತಹಸೀಲ್ದಾರ್ ಇದ್ದಂತ ಸಂದರ್ಭದಲ್ಲಿ ಶುಗರ್ ಫ್ಯಾಕ್ಟ್ರಿ ಪಕ್ಕ ಇರೋ ಸರ್ಕಾರಿ ಜಮೀನೇ ಸತ್ತೋಗಿರೋ ಹೆಸರು ಖಾತೆ ಮಾಡ್ತಾರೆ, ಸರ್ಕಾರಿ ನಿವೇಶನಗಳನ್ನೇ ಬೇರೆ ಹೆಸರು ಖಾತೆ ಮಾಡ್ತಾರೆ. ಅಂತ್ಯವಕ್ಕೆ ತಕರಾರು ಕೊಟ್ರೆ ಇವ್ರು ತಕರಾರು ಸ್ವೀಕರಿಸಕ್ಕಲ್ಲ. ಯಾರೋ ಮೂರನೇ ವ್ಯಕ್ತಿ ತಕರಾರು ಕೊಟ್ಟ ಅಂತ ಅಂದ್ಬಿಟ್ಟು ಪೌತಿ ಖಾತೆ ಮಾಡೋದ ವಿಳಂಬ ಮಾಡೋದು ಇದು ಸಮಂಜಸವಲ್ಲ. ಆದಷ್ಟು ಬೇಗ ಈ ಸದರಿ ಪ್ರಕರಣ ಸಂಬಂಧಪಟ್ಟಂಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಪ್ರಕರಣವನ್ನ ಬಹಳ ಗಂಭೀರವಾಗಿ ಪರಿಗಣಿಸಿ ಏನು ತಪ್ಪಿತಸ್ಥರು ಈ ಖಾತೆ ಮಾಡ್ದಂಗೆ ತಿರಸ್ಕಾರ ಮಾಡೋರು ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಿ ಆದಷ್ಟು ಬೇಗ ತಕ್ಷಣ ಈ ಬಡ ಕುಟುಂಬಕ್ಕೆ ಪೌತಿ ಖಾತೆ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳವ್ರನ್ನ ಮನವಿ ಮಾಡ್ತಾ ಇದ್ದೀನಿ. ಇದ್ರ ಬಗ್ಗೆ ಚನ್ನರಾಯಪಟ್ಟಣ ತಾಲೂಕು ಭರವಸೆ ಬೆಳಕು ಚಾರಿಟಬಲ್ ಟ್ರಸ್ಟ್ ಗೌರವಾಧ್ಯಕ್ಷರಾದ ತುಳಸಿರಾಜ್ ಅವರು ಎರಡು ಮಾತಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ. ಬನ್ನಿ.
ಇದ್ರ ಬಗ್ಗೆ ಗೌರವಾನ್ವಿತ ಜಿಲ್ಲಾಧಿಕಾರಿ ಅವರು ಈ ತಿರಸ್ಕಾರ ಮಾಡಿರೋದ್ರ ಬಗ್ಗೆ, ತಪ್ಪಿತಸ್ಥ ಅಧಿಕಾರಿಗಳ ಬಗ್ಗೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಬೇಕಂತ ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ.
ಈ ಸದರಿ ಪ್ರಕರಣದ ವಿಷಯವಾಗಿ ಭರವಸೆ ಬೆಳಕು ಚಾರಿಟಬಲ್ ಟ್ರಸ್ಟ್ ಸದಸ್ಯರಾದ ಸ್ನೇಹಿತರು ಎರಡು ಮಾತಾಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಮಾನ್ಯ ತಹಸೀಲ್ದಾರಲ್ಲಿ ನಾವು ಕೇಳ್ಕೊಳ್ಳೋದು ಏನು ಅಂದರೆ, ದಯಮಾಡಿ ಈ ಬಡ ಕುಟುಂಬಕ್ಕೆ ಅನ್ಯಾಯ ಆಗಿದೆ. ದಯಮಾಡಿ ಯಾರು ನೀವು ಯಾರು ಉಳ್ಳವ್ರಿಗೆ ಖಾತೆಯನ್ನು ಮಾಡಿಕೊಟ್ಟಿದ್ದೀರಾ, ಅದು ತಕ್ಷಣ ಅವ್ರಿಗೆ ಆ ಖಾತೆಯನ್ನು ರದ್ದುಪಡಿಸಿ ಇವರಿಗೆ ಈ ಬಡ ಕುಟುಂಬಕ್ಕೆ ಪೌತಿ ಖಾತೆ ಮಾಡಿಕೊಟ್ಟು ಅವ್ರಿಗೆ ಒಂದು ನ್ಯಾಯ ದೊರಕಿಸಿಕೊಡ್ಬೇಕು ಅಂತ ನಾನು ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊತೀನಿ.
ಏನು ಈ ಸದರಿ ಪ್ರಕರಣದಲ್ಲಿ ನೊಂದಿರ್ತಕ್ಕಂಥ ಚಂದ್ರಶೇಖರ್ ಕುಟುಂಬ, ಚಂದ್ರಶೇಖರ್ ಅವರು ಇಲ್ಲೇ ಇದ್ದಾರೆ, ಅವರೆರಡು ಮಾತಾಡಬೇಕು ಅಂತ ಈ ಮೂಲಕ ನಾನು ಮನವಿ ಮಾಡ್ತೀನಿ.
ಸ್ವಾಮಿ, ನನಗೆ ತುಂಬ ಅನ್ಯಾಯ ಮಾಡಿದ್ದಾರೆ. ನಾನು ಅಂಗವಿಕಲ, ನನಗೊಂದು ಕಾಲಿಲ್ಲ. ನನ್ನ ತಂದೆ ತಾಯಿ ಹೆಸರಲ್ಲಿರೋ ಜಮೀನಂತ ಲಪ್ಟಾಯಿಸೋಕ್ಕೆ ರಾಜಕಾರಣಿಗಳೆಲ್ಲ ಸೇರಿ ತುಂಬ ನೋವು ಉಂಟು ಮಾಡಿ 7-8 ತಿಂಗಳಿಂದ ನನ್ನ ಕೋರ್ಟು ಇದು ಅಂತ ಎಲ್ಲ ಅಲಿಸಿ ಇದು ಮಾಡಿದ್ದಾರೆ. ದಯವಿಟ್ಟು DC madam, AC madam, AC ಸಾಹೇಬರು ಎಲ್ಲ ಸೇರಿ ನನಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಕೇಳ್ಕೊಡ್ತೀನಿ.
ನೀವು ಅವ್ರ ಹತ್ರ ಮೀಟಾಗಿ ಅಥವಾ ಭೇಟಿ ಆಗಕ್ಕೆ ಹೋಗಿಲ್ವಾ?
ಹೋಗಿದ್ದ ಸ್ವಾಮಿ, ಹೋಗಿದ್ದಾಗ ಹೇಳಿದ್ರು ಅವರು ದುರಸ್ತಿ ಮಾಡಿಕೊಡಿ ಅಂತ ಫೋನ್ ಮಾಡಿನೂ ಹೇಳಿದ್ದಾರೆ ತಹಸೀಲ್ದಾರ್ಗೆ. ಅವ್ರು ಆದರೆ ಯಾವುದೇ ಕಾನೂನು ಕ್ರಮ ತಗೊಳ್ಳಿಲ್ಲ.
ಈಗ ಅವ್ರು ಹೇಳಿದ ಮೇಲೆ ತಹಸೀಲ್ದಾರ್ ಹತ್ರ ಹೋಗಿ ನೀವು ಭೇಟಿಯಾಗಿದ್ದಾ?
ಅರ್ಜಿ ಕೊಟ್ಟಿದ್ದೀವಿ, ಅವರು ಈಸ್ಕೊಳ್ಳಿಲ್ಲ ಡೈರೆಕ್ಟಾಗಿ ಕೊಡೋಕೆ ಹೋಗೋ ಹೊತ್ತಿಗೆ.
ಹಾಂ, ಮತ್ತು ಇವಾಗ ಈಗ ಎಲ್ಲಿ ಮುಂದಿನ ಇದನ್ನು ಏನು ಮಾಡಿದವರು ಇದು ಮಾಡ್ತಾಯಿದ್ದೀರಾ?
ಅದೇ ನಮ್ಮ ಹೆಸ್ರಿಗೆ ಖಾತೆ ಮಾಡಿಸ್ಕೊಡಿ ಅಂತ ಮನವಿ ಮಾಡ್ಕೊತೀವಿ. ಅವರು ನಮ್ಮ ಅವ್ರು ಯಾರೋ ಬೇರೆಯವ್ರ ಪಾರ್ಟಿ, ನಮ್ಮ ಸಂಬಂಧಿಕರು ಅಲ್ಲ, ನಮ್ಮ ಅಣ್ಣ ತಮ್ಮಂದಿರು ಅಲ್ಲ, ಅವ್ರು ತಕರಾರು ಹಾಕಿದ್ದಾರೆ ಅಂತ ಈ ಸುಳ್ಳು ದಾಖಲಾತಿಗಳು ಸೃಷ್ಟಿಸ್ಕೊಂಡು ಜಮೀನ್ ಹತ್ರನೇ ಬರ್ದೇನೆ ಇವರು ಅವ್ರ ಸ್ವಾಧೀನದಲ್ಲಿದ್ದಾರೆ ಹಂಗೆ ಹಿಂಗೆ ಅಂತ ಸುಳ್ಳು ಸುಳ್ಳು ರಿಪೋರ್ಟ್ನೆಲ್ಲ ರೆಡಿ ಮಾಡ್ಕೊಂಡು ಅದೆಲ್ಲ ಮಾಡಿ ನನಗೆ ತೊಂದರೆ ಕೊಟ್ಟಿದ್ದಾರೆ. ನಾನು AC ಅವ್ರಿಗೂ ಅರ್ಜಿ ಕೊಟ್ಟಿದ್ದೀನಿ, AC Maruti ಅವ್ರಿಗೂ ಈ ಥರ ಕೊಡ್ತಾ ಇದ್ದಾರೆ ಅಂತ, ಕಿರುಕುಳ ಕೊಡ್ತಾ ಇದ್ದಾರೆ ಅಂತ. DC ಮೇಡಮ್ಗೂ ಅರ್ಜಿ ಕೊಟ್ಟಿದ್ದೀನಿ. ಜಮೀನಲ್ಲಿ ಬಂದು ಒಂಥರ ಬರ್ಕೊಂಡೋಗಿ ತಾಲೂಕು ಆಫೀಸಲ್ಲಿ ಬಂದು ರಿಪೋರ್ಟ್ಗೆ ತಿದ್ದಿ ಚೇಂಜ್ ಮಾಡ್ತಾ ಇದ್ದಾರೆ ಅಂತ ಅದರ ರಿಪೋರ್ಟು ಕೂಡ ನನ್ನ ಹತ್ರ ಇದೆ. ತುಂಬ ಅನ್ಯಾಯ ಮಾಡಿ ದೌರ್ಜನ್ಯ ಮಾಡ್ತಿದ್ದಾರೆ.
ಅದಕ್ಕೆ DC ಅವರು ಏನು ಇದು ನಿಮಗೆ ವಾಪಸ್ ಇದೇನು ಕೊಟ್ಟಿದ್ದಾರೆ, ಏನಾದ್ರು ಕೊಟ್ಟಿದ್ದಾರೆ?
ವಾಪಸ್ಸು ನಮ್ಮ RTC ಮೇಲೆ ಸೀಲ್ ಹಾಕಿ ಸೈನ್ ಮಾಡಿ ಆ ಹುಡುಗಂಗೆ ಅಲಿಸ್ಬೇಡಿ, ದುರಸ್ತಿ ಮಾಡಿಕೊಡಿ ಅಂದ್ಬಿಟ್ಟು ನಂದು ಒಂದೊಂದು ಬಿಟ್ಟು 6 ಜನಕ್ಕೆ ಮಂಜೂರಾಗಿದೆ ಒಂದೇ ಸಮಯದಲ್ಲಿ. ಇನ್ನು 5 ಜನದನ್ನು ದುರಸ್ತಿ ಮಾಡಿ ನಂದೊಂದು ದುರಸ್ತಿ ಮಾಡದೆ ಬಿಟ್ಟಿದ್ದಾರೆ. ನನ್ನ ಜಮೀನಿಗೆ ಹೊಂದ್ಕೊಂಡಂಗೆ ಸರ್ಕಾರಿ ಬಂದಿರೋದೇ 9.5 ಎಕರೆ.
ಈಗ
ಅಲ್ಲಿ ಕಾರ್ಖಾನೆ ಮಾಡಬೇಕು ಅಂತ ಅಂದ್ಬಿಟ್ಟು ದುರುದ್ದೇಶ ಇಟ್ಕೊಂಡು ನನ್ನ ಜಮೀನ ಲಪ್ಟಾಯಿಸೋಕ್ಕೆ ನೋಡಿ ಎಲ್ಲ ಸೇರ್ಕೊಂಡಂಗೆ ತುಂಬ ಅನ್ಯಾಯ ಮಾಡ್ತಿದ್ದಾರೆ.
DC ಅವರು ಆದೇಶ ಮಾಡಿದ ಮೇಲೆ ನೀವು ಮತ್ತೆ ತಹಸೀಲ್ದಾರ್ ಹತ್ರ ಬಂದು ಕೇಳಿದ್ರಾ?
ತಹಸೀಲ್ದಾರ್ಗೆ ಅರ್ಜಿ ಕೊಟ್ಟಿದ್ದೀನಿ, ಈ ಥರ DC madam ಕೊಟ್ಟಿದ್ದಾರೆ, ನಮಗೆ ದುರಸ್ತಿ ಮಾಡಿಕೊಡಿ ಏಕವ್ಯಕ್ತಿ.
ಹಾಂ ಹಾಂ, ಎಷ್ಟು ದಿವಸ ಆಯಿತು ಕೊಟ್ಟು?
ಒಂದು ತಿಂಗಳಾಯ್ತು ಸರ್ ಕೊಟ್ಟು.
ಸರ್, ನೀವೇನು ಹೇಳ್ತೀರಾ ಸರ್?
ಸರ್, ನಾವು ಈಗ ಇವ್ರು ನೋಡ್ಕೊತಾ ಇರೋರು ನಾವೇ ಸದ್ಯಕ್ಕೆ. ಈಗ ನಾವೇ ನೋಡ್ಕೊತಾ ಇರೋರು. RI, VE ಮತ್ತು ಈಗ ಸಂಬಂಧಪಟ್ಟವರೆಲ್ಲ ನಮ್ಮ ಮೇಲೆ ದೌರ್ಜನ್ಯ ಮಾಡಿ, ನಮ್ಮ ಮೇಲೆಲ್ಲ ಗಲಾಟೆ ಮಾಡಿ, ತುಂಬ ಇದು ಮಾಡಿ ಹಿಂಸೆ ಕೊಡ್ತಾವ್ರೆ ನಮಗೆ. ರಾಜಕಾರಣಿಗಳೆಲ್ಲವ ಇದು ಮಾಡಿ ಅವರು ಸಪೋರ್ಟ್ ತಗೊಂಡು, ಇಲ್ಲ RI ಮತ್ತು VA ಎಲ್ಲ ಸೇರಿ ನಮಗೆ ತುಂಬ ದ್ರೋಹ ಮಾಡಿ, ತುಂಬ ಹಿಂಸೆ ಕೊಟ್ಟು, ತುಂಬ ಇದು ಮಾಡಿ, ಹೊಲ್ತಕ್ಕೆ ಹೋಗಕ್ಕೆ ಬಿಡ್ತಾಯಿಲ್ಲ, ಎಲ್ಲಾರು ಓಡಾಡೋಕೆ ಬಿಡ್ತಾಯಿಲ್ಲ. ನಮಗೆ ಕೊಲೆ ಬೆದರಿಕೆ ಹಾಕ್ತಾರೆ. ನಮಗೆ ತುಂಬ ಅಲ್ಲಿ ಅಲ್ಲಿ ಬಾ, ಇಲ್ಲಿಗೆ ಬಾ, ಹೊಡೆದು ಬಡ್ದು ಹಿಂಸೆ ಕೊಟ್ಟು ನಮಗೆಲ್ಲ ಇದು ಮಾಡ್ತಾಯಿದ್ದಾರೆ. ದಯವಿಟ್ಟು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು.
RI ಮತ್ತು VA ಅವರೆಲ್ಲ ಏನು ಅದಕ್ಕೆ ಬಗ್ಗೆ?
ಅವರು ಜಮೀನ್ ಹತ್ರ ಬಂದು ಒಂದು ಸ್ಟೇಟ್ಮೆಂಟ್ ತಗೊಂಬರ್ತಾರೆ. ಈಗ ತಾಲೂಕು ಆಫೀಸಿಗೆ ಬರ್ತಿದ್ದಂಗೆ ಅದನ್ನ ತಿದ್ದಿ ಅದನ್ನ ಬದಲಾವಣೆ ಮಾಡ್ತಾ ಇದ್ದಾರೆ. ಅದರದ್ದು ವಿಡಿಯೋ ಫುಟೇಜು ನನ್ನ ಹತ್ರ ಇದೆ. ಅವರು ಮಾಡಿರೋ ಇದನ್ನು ದಾಖಲಾತಿನೂ ನನ್ನ ಹತ್ರ ಇದೆ, ರಿಪೋರ್ಟು. ಆ ಥರ ಮಾಡ್ತಿದ್ದಾರೆ. ಮೊದಲು ಪ್ರಪ್ರಥಮ ಬಾರಿಗೆ RI ಏನು ಮಾಡಿದ್ದಾರೆ ಅಂದರೆ, ಜಮೀನ್ ಹತ್ರನೇ ಬಂದಿಲ್ಲ, VA ಬಂದಿದ್ದಾರೆ. ಇದನ್ನ ರಿಪೋರ್ಟ್ ಹಾಕಕ್ಕೆ ಬರಲ್ಲ, ಅಳತೆ ಮಾಡೋರು ಬಂದು ರಿಪೋರ್ಟ್ ಹಾಕ್ಕೊಡ್ತಾರೆ ಅಂತ ಹೇಳಿ ಹೋಗಿರೋ ವಿಡಿಯೋನು ನನ್ನ ಹತ್ರ ಇದೆ. ಆ ಥರ ಹೋದ್ಮೇಲೆ RI ಜಮೀನ್ ಹತ್ರನೇ ಬರದೆ ಏಕಾಏಕಿ ಅವ್ರು ಸ್ವಾಧೀನದಲ್ಲಿದ್ದಾರೆ ಅಂತ ನಮಗೆ ತೊಂದರೆ ಕೊಡ್ತಾ ಇರೋರು ಸುಳ್ಳು ರಿಪೋರ್ಟ್ನ ರೆಡಿ ಮಾಡಿ ನಮಗೆ ಪೌತಿ ಖಾತೆ ಆಗ್ದಂಗೆ ತೊಂದರೆ ಕೊಟ್ಟು ಇದು ಮಾಡಿದ್ದಾರೆ.
ಈಗ
ನೋಡಿ, ಏನೋ ಈ ಸದರಿ ಪ್ರಕರಣದಲ್ಲಿ ನೊಂದಿರ್ತಕ್ಕಂಥ ಫಲಾನುಭವಿಗಳು ಇದುವರೆಗೂ ಏನ್ ಹೇಳಿದ್ರು, ಈ ಇವ್ರು ಮಾತಾಡ್ದಂತ ಮಾತನ್ನ ಕೇಳಿದ್ರೆ ನಮ್ಗೆ ಒಂಥರ ರೋಮಾಂಚನ ಆಗುತ್ತೆ.
ನಾವು ಹೊಲ.
ಯಾಕೆ ಅಂತ ಅಂದ್ರೆ, ನಮ್ಮ ತಾಲೂಕಲ್ಲಿ ಉಳ್ಳವ್ರಿಗೊಂದು ಬಡವ್ರಿಗೊಂದು ನ್ಯಾಯ ನಡೀತಾ ಐತೆ. ಇದ್ರ ಬಗ್ಗೆ ಈ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಏನೋ ಈ ರೀತಿ ಹಲವಾರು ಲೋಪದೋಷಗಳು ನಡೀತಾ ಇದಾವೋ, ಇದಕ್ಕೆಲ್ಲ ಮೂಲ ಕಾರಣ ಏನು ಚನ್ನರಾಯಪಟ್ಟಣ ತಾಲೂಕಲ್ಲಿ 10, 15, 20 ವರ್ಷದಿಂದ ಗೂಟ ಹೊಡ್ಕೊಂಡ್ ಕೂತಿದಾರೋ ಇವರೇ ಮೇನ್ ರೂವಾರಿ. ಇದಕ್ಕೆಲ್ಲವ ಸುಳ್ಳು ದಾಖಲೆ ಸೃಷ್ಟಿ ಮಾಡೋಕ್ಕೂ ಇವರೇ ಕಾರಣ. ಬಲಾಢ್ಯರ ಜೊತೆ ಇವ್ರು ಶರೀಕ್ ಆಗ್ಬಿಟ್ಟು ಬಡವರೆಲ್ಲಾರನ್ನು ಒಕ್ಲೆಬ್ಸಕ್ಕೂ ಕೂಡ ಇವರೇ ಮೇನ್ ಕಾರಣ ಅಂತ ಕಂಡು ಬತ್ತೈತಿ ಇವತ್ತ.
ಹ್ಞೂ.
ಇದಕ್ಕೆಲ್ಲ ಮಾನ್ಯ ಜಿಲ್ಲಾಧಿಕಾರಿಗಳು ಸ್ಪಷ್ಟ ವರದಿನೂ ಕೂಡ ಸರ್ಕಾರಕ್ಕೆ ಬರ್ದಿದ್ದಾರೆ. ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ಕುಮಾರ್ ಕಟಾರಿ ಅವರು ಬಹಳ ಸೂಕ್ಷ್ಮವಾಗಿ ಯೋಚನೆ ಮಾಡಬೇಕು, ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಏನ್ ನಡೀತಾ ಐತೆ ಅಂತ. ಅವ್ರು ಯಾರು ಕೂಡ ಇತ್ತಾಗಿ ಕಣ್ ತೆರ್ದು ಯಾರು ನೋಡ್ತಾ ಇಲ್ಲ. ಅಲ್ಲೇನು ಇವ್ರು ಮಾಡಿದ್ದೇ ಆಟ, ಆಟ ಮಾಡಿದ್ದೇ ಮಾಟ ಅನ್ನಂಗೆ ಆಗೋಗ್ಬಿಟ್ಟಿದೆ ಚನ್ನರಾಯಪಟ್ಟಣ ತಾಲೂಕು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ. ಮಾನ್ಯ ಜಿಲ್ಲಾಧಿಕಾರಿಗಳು ಈ ಪ್ರಕರಣವನ್ನ ಬಹಳ ಗಂಭೀರವಾಗಿ ಪರಿಗಣಿಸಿ ಈ ನೊಂದಿರ್ತಕ್ಕಂಥ ರೈತರು ಏನಿದಾರೋ ಇವ್ರಿಗೆ ಮೊದಲು ಪೌತಿ ಖಾತೆ ಮಾಡ್ಕೊಡ್ಬೇಕು ಇವ್ರ ಕುಟುಂಬಕ್ಕೆ.
ಅಂತ ಈ ಸಂದರ್ಭದಲ್ಲಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ ಬಂಧುಗಳೇ. ಒಂದು ಇನ್ನೊಂದೇನ ಕೇಳಕ್ ಇಷ್ಟಪಡ್ತೀನಿ ಅಂತ ಅಂದ್ರೆ, ಇವೆಲ್ಲಾನು ಬಹಳ ಸೂಕ್ಷ್ಮವಾಗಿ ಗಮನಿಸಿ, ಎಂತರ್ಗಾದ್ರೂ ಅರ್ಥ ಆಗುತ್ತೆ. ಇವ್ರ ತಂದೆದು ಇವ್ರ ತಾಯಿಗೆ ಬಂದೈತೆ, ತಾಯಿಯಿಂದ ಮಕ್ಕಳು ಪೌತಿ ಖಾತೆ ಕೇಳ್ತಾ ಇದಾರೆ, ಇವ್ರ ಪಿತ್ರಾಯ್ತ ಆಸ್ತಿನ ಇವ್ರದಲ್ಲ ಅಂತ ಇವರು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಸೃಷ್ಟಿ ಮಾಡಕ್ ಹೊಂಟವ್ರೆ ಅಂತ ಅಂದ್ರೆ ಇನ್ನೇನ್ ಮಾಡ್ತಾರೆ ಈ ತಾಲೂಕಲ್ಲಿ ಅಂತ ಯೋಚನೆ ಮಾಡಿ. ಸರ್ಕಾರಿ ಆಸ್ತಿ ಉಳಿಸ್ತಾರೆ ಇವರು? ಇದೇ ಸರ್ವೆ ನಂಬರು 118 ಬಾರ್ ಇದ್ರಲ್ಲಿ ಒಂದು 10 ಎಕರೆ ಬಂಡೆ ಖರಾಬ್ ಜಮೀನಿದೆ. ಆ ಖರಾಬ್ ಜಮೀನು ಲಪ್ಟಾಯಿಸಕ್ಕೆ ಯಾಕೆ ಇವರು ಹುನ್ನಾರ ಮಾಡ್ತಾ ಇರ್ಬೋದು ಬಲಾಢ್ಯರ ಜೊತೆ ಸೇರ್ಕೊಂಡು? ಅದೇ ಸರ್ವೆ ನಂಬರ್ 118ರಲ್ಲಿ ಹಂಚಿಕೆ ಮಾಡೋಂಥ ಸಂದರ್ಭದಲ್ಲಿ 6 ಜನಕ್ಕೆ ಬ್ಲ್ಯಾಕ್ ನಂಬರ್ ಆಗಿ ವಿಂಗಡಣೆ ಮಾಡೋರೆ, 1 2 3 4 5 6 ಅಂತವ. ಇವ್ರು ದುರಸ್ತು ಮಾಡ್ಬೇಕಾದ್ರೆ 6 ಜನನು ದುರಸ್ತು ಮಾಡ್ಬೇಕು, 5 ಜನ ದುರಸ್ತು ಮಾಡ್ಬೇಕು? ದುರಸ್ತು ಮಾಡ್ಬೇಕಾದ್ರೆ ಅಕ್ಕಪಕ್ಕ ಜಮೀನವ್ರಿಗೆಲ್ಲ ನೋಟಿಸ್ ಕೊಡ್ಬೇಕಲ್ವಾ? ಜ್ಞಾನ. ಅದೇ ಸರ್ವೆ ನಂಬರ್ 118ರಲ್ಲಿ ಹಂಚಿಕೆ ಮಾಡೋಂಥ ಸಂದರ್ಭದಲ್ಲಿ 6 ಜನಕ್ಕೆ ಬ್ಲ್ಯಾಕ್ ನಂಬರ್ ಆಗಿ ವಿಂಗಡಣೆ ಮಾಡೋರೆ, 1 2 3 4 5 6 ಅಂತವ. ಇವ್ರು ದುರಸ್ತು ಮಾಡ್ಬೇಕಾದ್ರೆ 6 ಜನನು ದುರಸ್ತು ಮಾಡ್ಬೇಕು, 5 ಜನ ದುರಸ್ತು ಮಾಡ್ಬೇಕು? ದುರಸ್ತು ಮಾಡ್ಬೇಕಾದ್ರೆ ಅಕ್ಕಪಕ್ಕ ಜಮೀನವ್ರಿಗೆಲ್ಲ ನೋಟಿಸ್ ಕೊಡ್ಬೇಕಲ್ವಾ? ಜ್ಞಾನ ಇರಬಾರ್ದ ಇವ್ರಿಗೆ? ಇವ್ರಿಗೆ ನೋಟಿಸೇ ಕೊಟ್ಟಿಲ್ಲ. 5 ಜನಕ್ಕೆ ಮಾತ್ರ ಇವ್ರು ದುರಸ್ತು ಮಾಡೋರೆ, ಇನ್ನೊಬ್ರು ದುರಸ್ತು ಮಾಡಿಲ್ಲ. ಇವೆಲ್ಲಾನು ಬಹಳ ಗಂಭೀರವಾಗಿ ಪರಿಗಣಿಸ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಕೆಲವರು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಏನ್ ಚನ್ನರಾಯಪಟ್ಟಣ ತಾಲೂಕಲ್ಲಿ 20 ವರ್ಷದಿಂದ ಗೂಟ ಹೊಡ್ಕೊಂಡ್ ಕೂತಾರೋ ಇವರೆಲ್ಲ ಒಳ ಸಂಚು ಮಾಡ್ತಾ ಇದಾರೆ ಉಳ್ಳವ್ರ ಜೊತೆ ಸೇರ್ಕೊಂಡು ಶರೀಕಾಗಿ ಅನ್ನೋದು ಈ ಸಂದರ್ಭದಲ್ಲಿ ಎದ್ದು ಕಾಣ್ತೈತೆ. ಆದ್ರಿಂದ ಏನು ಇವ್ರನ್ನ ಬಿಟ್ಟು ಬೇರೆಯವರು ದುರಸ್ತು ಮಾಡಿದಾರೋ ಆ ದುರಸ್ತು ಮಾಡಿರೋ ತಂಡನ ಒಂದು ಏನು ತನಿಖೆ ತಂಡ ಮಾಡಿ ಸರ್ವೆ ನಂಬರ್ 118ರಲ್ಲಿ ಏನು ದುರಸ್ತು ಮಾಡಿದಾರೋ ಅದನ್ನ ತನಿಖಾ ತಂಡ ರಚನೆ ಮಾಡಿ ಇವ್ರನ್ನ ಯಾಕೆ ಕೈ ಬಿಟ್ಟು ಮಾಡಿದ್ರು, ಯಾರ್ಯಾರಿಗೆ ನೋಟಿಸ್ ಕೊಟ್ರು ಅನ್ನೋದನ್ನ ಸಮಗ್ರವಾಗಿ ಪರಿಶೀಲಿಸಿ ಏನು ಅವ್ರಿಗೆ ಇವ್ರು ಬಿಟ್ಟು ದುರಸ್ತು ಮಾಡಿದ್ರು ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸ್ಬೇಕು. ಇಲ್ಲ ಅಂತ ಅಂದ್ರೆ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಬಡವರು ಬದುಕಂಗಿಲ್ಲ, ಒಕ್ಲೆ ಬಿಡಿಸ್ತಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇನ್ನೊಂದು ಮಾತು ಇಷ್ಟಪಡ್ತೀನಿ ಬಂಧುಗಳೇ.